ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಟೆಂಡರ್ ಚಿಕನ್ನ ಲಿವರ್ ಮತ್ತು ಗಿಝರ್ಡ್ ಅರ್ಧ ಅರ್ಧ ಕೆಜಿ ಅಂದರೆ 1 ಕೆಜಿ ಸೇರಿಸಿ ಒಂದು ಬ್ಯೂಟಿಫುಲ್ ಆಗಿರುವ ರುಚಿಕರವಾಗಿರುವ ಒಂದು ಒಳ್ಳೆಯ ಒಂದು gravy ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನಾವು ನೋಡಿ ಬರುವ. ಇವತ್ತು ಚಿಕನ್ ಲಿವರು ಗಿಝರ್ಡ್ ಸೇರಿ ಒಂದು gravy ಮಾಡೋಣ. ಲಿವರ್ ಬೇಗ ಬೇಯುತ್ತೆ, ಗಿಝರ್ಡ್ ಬೇಯಲಿಕ್ಕೆ ಸಮಯ ತಗೊಳ್ಳುತ್ತೆ. ಹಾಗಾಗಿ ಗಿಝರ್ಡ್ನ ನಾವು ತೊಳೆದು ಕುಕ್ಕರಲ್ಲಿ ಬೇಯಿಸಿಡಬೇಕು. ಇದು ನೋಡಿ ಟೆಂಡರ್ ಚಿಕನ್ದು ಗಿಝರ್ಡ್. ಇದನ್ನು ಗಿಝರ್ಡ್ ಅಂತ ಹೇಳೋದು, ಬೇರೆ ಭಾಷೆಯಲ್ಲಿ ಏನು ಹೇಳೋದು ಗೊತ್ತಿಲ್ಲ ನನಗೆ. ಇದನ್ನು ಸ್ವಲ್ಪ ಮೊದಲೇ ಬೇಯಿಸಬೇಕು, ಆಮೇಲೆ ಲಿವರ್ ಜೊತೆ gravy ಮಾಡೋಣ. ಇದು ಲಿವರು, ಇದು ಗಿಝರ್ಡ್, ಇದು ಲಿವರು ನೋಡಿ. ಇದನ್ನು ಬೇಯಿಸಿ ಇದರ ಜೊತೆ ಹಾಕಿ ಮೊದಲು ತೊಳಿಬೇಕು ಚೆನ್ನಾಗಿ. ಚೆನ್ನಾಗಿ ತೊಳೆದು ಅರಿಶಿನ ಹಾಕಿಡಬೇಕು 5 ನಿಮಿಷ. ಇದನ್ನು ಒಂದು 5-10 ನಿಮಿಷ ಅರಿಶಿನ ಬೆರೆಸಿಡಬೇಕು, ಆಮೇಲೆ ಬೇಯಿಸಬೇಕು. ಇದು ಟೆಂಡರ್ ಚಿಕನ್ ಆಗಿರೋದ್ರಿಂದ ಸ್ಮೆಲ್ಲೆಲ್ಲ ಇಲ್ಲ ಹಾಗೆಲ್ಲ. ಇನ್ನೊಂದು ಚಿಕನ್ ತಂದರೆ, ಇನ್ನೊಂದು ಚಿಕನ್ ಲಿವರ್ ಗಿಝರ್ಡ್ ತಂದರೆ ಅದಕ್ಕೆ ಬಹಳ ಸ್ಮೆಲ್ ಇರುತ್ತೆ. ಇದು ಟೆಂಡರ್ ಚಿಕನ್ ಬಹಳ ಕ್ಲೀನಾಗಿ ಸಿಗುತ್ತೆ ನಮಗೆ. ಈಗ ಗಿಝರ್ಡ್ ಬೇಯಲಿಕ್ಕೆ ಇಟ್ಟಿದ್ದೀನಿ. ಈ ಚಿಕನ್ನ ಚೆನ್ನಾಗಿ ತೊಳೆದು ಬಿಟ್ಟು ಇದಕ್ಕೆ ಅರಿಶಿನ ಪೌಡರ್ ಮಿಕ್ಸ್ ಮಾಡಿಡೋಣ. ಈಗ ಲಿವರ್ ಚೆನ್ನಾಗಿ ತೊಳೆದಾಯಿತು. ಇನ್ನು ಅರಿಶಿನ ಪುಡಿ ಮಿಕ್ಸ್ ಮಾಡಿ 10 ನಿಮಿಷ ಇಡಬೇಕು. ಅಷ್ಟೊತ್ತಿಗೆ ನಮ್ಮ ಗಿಝರ್ಡೆಲ್ಲ ಬೆಂದಿರುತ್ತೆ. ಆಮೇಲೆ ಎರಡನ್ನೂ ಒಟ್ಟಿಗೆ ಕಟ್ ಮಾಡಲಿಕ್ಕಿದೆ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು ಅರಿಶಿನ ಪುಡಿ ನೋಡಿ. ಆಮೇಲೆ ಈ ನೀರನ್ನೆಲ್ಲ ಸೋಸಿ ತೆಗಿಬೇಕು. ಅಷ್ಟೊತ್ತಿಗೆ ನಮ್ಮ ಗಿಝರ್ಡಲ್ಲಿ ಬೇಯ್ತಾ ಇರಲಿ. ಈಗ ನಮ್ಮ ಗಿಝರ್ಡ್ ಬೆಂದಾಗಿದೆ. ಲಿವರ್ನ ಹೀಗೆ ಮೊದಲೇ ಬೇಯಿಸಬೇಕು ಅಂತ ಇಲ್ಲ. ಈಗ ನಮ್ಮ ಈ ಲಿವರ್ನ ಹಾಕಿ ಎರಡನ್ನೂ ಒಟ್ಟಿಗೆ ಸೇರಿ ಕಟ್ ಮಾಡಿ ಬರುವ. ಮತ್ತೊಮ್ಮೆ ಕಟ್ ಮಾಡಿದ ಮೇಲೆ ಒಂದು ಸಲ ನೀರಲ್ಲಿ ಮುಳುಗಿಸಿ ತೆಗಿಬೇಕು. ಎರಡನ್ನೂ ಸೇರಿ ಕಟ್ ಮಾಡಿದ್ದಾಯಿತು. ಒಂದು ಸಲ ಮತ್ತೊಂದು ಸಲ ತೊಳೆದಿದ್ದಾಯಿತು. ಇದು ಎರಡು ಸೇರಿಸಿ ಅರ್ಧ ಅರ್ಧ ಕಿಲೋ ಅಂದರೆ 1 ಕೆಜಿ ಇದೆ. ಇವಾಗ ಮತ್ತೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕಿ ಮಿಕ್ಸ್ ಮಾಡಿಡೋಣ 10 ನಿಮಿಷ. ಇದಕ್ಕೆ ಮುಖ್ಯವಾಗಿ ಅರಿಶಿನ ಪೌಡ್ರೇ ಮುಖ್ಯವಾಗಿ ಬೇಕಾಗಿರೋದು. ಮೊದಲೇ ಹಾಕಿದೆಯಲ್ವ, ಒಂದು ಅರ್ಧ ಸ್ಪೂನಷ್ಟು ಹಾಕಿದರೆ ಸಾಕಾಗುತ್ತೆ.
ಇದು ಹೀಗೆ ಇರಲಿ ಒಂದು 10 ನಿಮಿಷ. ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನಾನೀಗ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಲಿವರ್ ಗಿಝರ್ಡ್ ಅಲ್ಲದೆ ಚಿಕನ್ನ ಕೂಡ ಇದೇ ಮೆಥಡಲ್ಲಿ ಮಾಡ್ಬೋದು. ಈಗ 1 kgಗೆ ನಾನಿಲ್ಲಿ 3 ಈರುಳ್ಳಿ ತಗೊಂಡು ಕಟ್ ಮಾಡಿ ಇಟ್ಟಿದ್ದೇನೆ. ಇದನ್ನು ಇವಾಗ ಡೀಪ್ ಫ್ರೈ ಮಾಡಬೇಕು. ನೋಡಿ, ನಾನ್ ಸ್ಟಿಕ್ದು ಮೇಲ್ಪದರೆಲ್ಲ ನೋಡಿ ಸ್ವಲ್ಪ ಸ್ವಲ್ಪ ಹೋಗಿರೋದು. ಇದೆಲ್ಲ ನಮ್ಮ ಹೊಟ್ಟೆ ಒಳಗಡೆ ಹೋಗಿರ್ಬೋದಲ್ಲ. ನೆಕ್ಸ್ಟ್ ಇದನ್ನೆಲ್ಲ ಕೊಡಲಿಕ್ಕಿದೆ, ಕೊಟ್ಟು ಬೇರೆ ತೆಗಿಬೇಕು. ಇವಾಗ ಬಿಸಿಯಾಗಿದೆ ಬಾಣಲಿ. ಇದು ಈರುಳ್ಳಿ ಹುರಿಲಿಕ್ಕೆ. ಈಗ ಎಣ್ಣೆ ಬಿಸಿಯಾಗಿದೆ. ಇಷ್ಟು 3 ಈರುಳ್ಳಿನ ಕೂಡ ಕಟ್ ಮಾಡಿರೋ ಈರುಳ್ಳಿನ ಒಂದು ಕಂದು ಬಣ್ಣ ಬರುವ ತನಕ ಫ್ರೈ ಮಾಡಬೇಕು. ಈ ಥರ ಮಾಡಿದರೆ ಬಹಳ ಚೆನ್ನಾಗಿರುತ್ತೆ. ಮಟನ್ ಕೂಡ ಮಾಡ್ಬೋದು, ಚಿಕನ್ ಮಾಡ್ಬೋದು, ಎಲ್ಲನೂ ಮಾಡ್ಬೋದು. ಇದು ಕೆಂಪು ಬಣ್ಣಕ್ಕೆ ತಿರುಗಬೇಕು ನೋಡಿ, ಈ ಥರ ಆಗಿಲ್ಲ ಇನ್ನು. ಈಗ ಈರುಳ್ಳಿ ಫ್ರೈ ಆಗ್ತಾ ಬಂದಿದೆ ನೋಡಿ. ಇನ್ನೂ ಸ್ವಲ್ಪ ಫ್ರೈ ಆಗಬೇಕು, ಇದಕ್ಕಿಂತ ಸ್ವಲ್ಪ ಜಾಸ್ತಿ ಫ್ರೈ ಆಗಬೇಕು. ಬ್ರೌನ್ ಕಲರಿಗೆ, ಪೂರ್ತಿ ಬ್ರೌನ್ ಕಲರಿಗೆ ತಿರುಗಬೇಕು. ಅದಕ್ಕೆಲ್ಲ ಪೇಷನ್ಸ್ ಹಾಗೇ ಇರಬೇಕು. ಹಾಗಂತ ಸೀದು ಹೋಗಬಾರ್ದು. ಸೀದು ಹೋದರೆ, ಯಾವುದೇ ಒಂದು ಮಸಾಲೆಗಳು ಸೀದು ಹೋದರೆ ಅಡುಗೆ ಕಹಿ ಬರುತ್ತೆ. ನೋಡಿಕೊಂಡು ಪಕ್ಕದಲ್ಲೇ ನಿಂತ್ಕೊಂಡು ಮಾಡಬೇಕು. ಇವಾಗ ನೋಡಿ ಬ್ರೌನ್ ಕಲರಿಗೆ ಬಂದಿದೆ. ಈಗ ತೆಗೆಯುವ ಸಮಯ ಆಯಿತು, ಈಗ ತೆಗಿಲೇಬೇಕು. ಎಲ್ಲನೂ ಒಂದೇ ಥರ ಫ್ರೈ ಆಗಬೇಕು, ಅಲ್ಲಲ್ಲಿ ಅರ್ಧ ಅರ್ಧ ಬಾಕಿ ಆಗಿರಬಾರ್ದು. ಮಾಡುವ ಅಡುಗೆ ಎಲ್ಲರೂ ತಿನ್ನುವ ಹಾಗಿರ್ಬೇಕಲ್ವ. ನೋಡಿ, ಈಗ ತೆಗೆಯುವ ಸಮಯ ಆಯಿತು. ಕೇರ್ಫುಲ್ಲಾಗಿ ತೆಗೀರಿ. ಎಣ್ಣೆ ಹತ್ರ, ಸ್ಟವ್ ಹತ್ರ ಎಲ್ಲ ತುಂಬ ಕೇರ್ಫುಲ್ಲಾಗಿರಬೇಕು. ಇವಾಗ ತೆಗಿಬೋದು ನೋಡಿ. ಎಲ್ಲವನ್ನು ತೆಗೀರಿ. ತೆಗೆದು ಒಂದು ಜರಡೆ ಪಾತ್ರೆಗೆ ಹಾಕಿ ಇಡಬೇಕು. ಎಣ್ಣೆ ಎಲ್ಲ ಹೋಗಬೇಕಲ್ಲ. ನೋಡಿ, ಈರುಳ್ಳಿ ಹುರಿದಿದ್ದಾಯಿತು. ಇನ್ನು ಸೋಸುವ ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ. ಇನ್ನು ಕರಿಬೇವು ಸೊಪ್ಪು ಹುರಿಬೇಕು. ಇದೇ ಎಣ್ಣೆಯಲ್ಲಿ ಹುರಿಯೋಣ. ಇದೇ ಎಣ್ಣೆಗೆ ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಹುರಿಯೋಣ.
ಎಣ್ಣೆ ಅಂದ್ರೇ ಭಯ ಆಗುತ್ತಲ್ಲ, ಇಷ್ಟು ಹುರಿದ್ರೆ ಸಾಕಾಗುತ್ತೆ. ಸ್ವಲ್ಪ ಫ್ರೈ ಆಗಬೇಕಷ್ಟೆ. ಕರಿಬೇವು ಸೊಪ್ಪು ಫ್ರೆಶ್ ಆಗಿರಬೇಕು, ಹಳೆದೆಲ್ಲ ಹಾಕಬೇಡಿ. ಇಷ್ಟು ನೋಡಿ, ಈ ಥರ ಬಾಡಿದರೆ ಸಾಕು ಎಣ್ಣೆಯಲ್ಲಿ. ಇದನ್ನು ರುಬ್ಬುವಾಗಲೂ ಹಾಕಲಿಕ್ಕಿದೆ, ಆಮೇಲೆ ಕೊನೆಯಲ್ಲೂ ಹಾಕಲಿಕ್ಕಿದೆ. ಇದು ಲಿವರಲ್ಲಿ ಒಂದು ಮೆಥಡ್, ಇದನ್ನು ಎಲ್ಲ ಚಿಕನ್ ಮಟನ್ ಎಲ್ಲದಕ್ಕೂ ಈ ಮೆಥಡನ್ನ ಉಪಯೋಗ ಮಾಡ್ಬೋದು. ಈಗ 1 kgಗೆ ಒಂದೆರಡೆರಡು ಪಿಂಚ್ ಇದು ಹಾಕಿದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಏನೆಲ್ಲ ಮಸಾಲೆ ಬೇಕು ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡಿ ಜೀರಿಗೆ ಇದೆ, ಆಮೇಲೆ ಇಲ್ಲಿ ಜೀರಿಗೆ ಪೌಡರ್, ಗರಂ ಮಸಾಲೆ, ಇದು ಬಂದು ಪೆಪ್ಪರ್ ಪುಡಿ, ನಾನೇ ಮಾಡಿಟ್ಟಿರೋ ಪುಡಿ, ಇದು ಧನಿಯಾ ಪುಡಿ. ಇದರಲ್ಲೆಲ್ಲ ನಾವು ಒಂದು ಎರಡೆರಡು ಅಥವಾ ಮೂರು ಮೂರು ಪಿಂಚ್ ಸಾಕಾಗುತ್ತೆ. ಎಲ್ಲ ಇಷ್ಟಿಷ್ಟೆಲ್ಲ ಹಾಕ್ಲಿಕ್ಕಿಲ್ಲ, ಇದು ನಿಮಗೆ ನಾನು ಜಸ್ಟ್ ತೋರಿಸ್ಕೊಟ್ಟಿದ್ದು. ಆಮೇಲೆ ಚಕ್ಕೆ ಬೇಕು, ಸಣ್ಣ ಸಣ್ಣ ಪೀಸು, ಒಂದೆರಡು ಏಲಕ್ಕಿ ಬೇಕು, ಆಮೇಲೆ ಒಂದೆರಡು ಲವಂಗ, ಸ್ವಲ್ಪ ಅರಿಶಿನ ಪುಡಿ ಮತ್ತೆ ಬೇಕು, ಕಾಶ್ಮೀರ್ ಚಿಲ್ಲಿ ಪೌಡರ್. ಇದು ನೋಡಿ ಬಿರಿಯಾನಿಗೆಲ್ಲ ಹಾಕ್ತೀವಲ್ಲ ಹೂವು ಒಂದು ಸ್ವಲ್ಪ, ಯಾವುದು ಜಾಸ್ತಿ ಹಾಕಬೇಡಿ, ಚೂರು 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 ಹಾಕಬೇಕು. ರುಚಿಗೆ ತಕ್ಕ ಉಪ್ಪು. ಇಷ್ಟು ಸಾಮಗ್ರಿಗಳು ಇದಕ್ಕೆ ಬೇಕು. ಆಮೇಲೆ ನಾವು ಹುರಿದಿಟ್ಟ ಈರುಳ್ಳಿ, ಕರಿಬೇವು ಸೊಪ್ಪೆಲ್ಲ ಬೇಕು. ಅದು ಯಾವಾಗ ಹಾಕಬೇಕು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಮೊದಲು ನಾವು ಇದನ್ನು ಪೇಸ್ಟ್ ಮಾಡೋಣ. ಚಿಕ್ಕ ಈರುಳ್ಳಿ ಆದ್ರೂ ಒಳ್ಳೆಯದು, ಸಾಂಬಾರು ಈರುಳ್ಳಿ ಆದರೆ ಇನ್ನೂ ಒಳ್ಳೆಯದು. ಒಂದೆರಡು ತುಂಡು ಶುಂಠಿ ಪೀಸ್, ಆಮೇಲೆ ಬೆಳ್ಳುಳ್ಳಿ ಹೆಸಳು. ಇದು ಸ್ವಲ್ಪ ನೀರು ಹಾಕಿ ನಾವು ಇದನ್ನು ಪೇಸ್ಟ್ ಮಾಡೋಣ ಮೊದಲು. ಈಗ ಪೇಸ್ಟ್ ಮಾಡಿದ್ದಾಯಿತು. ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಶುಂಠಿ. ಅಡುಗೆ ಅನ್ನೋದು ಎಲ್ಲರಿಗೆ ಮಾಡಲಿಕ್ಕಾಗಲ್ಲ, ಯಾಕೆಂದರೆ ಮೊದಲು ಇಂಟ್ರೆಸ್ಟ್ ಇರಬೇಕು. ಯಾವುದೇ ಕೆಲಸ ಆಗಲಿ ಅಷ್ಟೇ, ನಮಗೆ ಅದರಲ್ಲಿ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಮಾಡಲಿಕ್ಕಾಗುತ್ತೆ. ನಮ್ಮ ಕುಟುಂಬದಲ್ಲೇ ಅಡುಗೆ ಗೊತ್ತಿಲ್ಲದೆ ಎಷ್ಟೋ ಜನ ಈ ವಯಸ್ಸಾದವರು ಇದ್ದಾರೆ. ಈಗಿನ ಹುಡುಗಿಯರನ್ನ ಬಿಡಿ, ವಯಸ್ಸಾದವರಿಗೆ ಕೆಲವರಿಗೆ ಅಡುಗೆ ಬರಲ್ಲ. ಈಗ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟ್ ರೆಡಿ. ನೆಕ್ಸ್ಟ್ ಗೋಡಂಬಿ ಅಥವಾ ಬಾದಾಮ್. ಬಾದಾಮ್ ಅಂದರೆ ನೀರಲ್ಲಿ ನೆನೆ ಹಾಕಿ ಸಿಪ್ಪೆ ತೆಗೆದು ಹಾಕಬೇಕು. ಗೋಡಂಬಿ ಸ್ವಲ್ಪ ಈಸಿ ಆಗುತ್ತೆ, ಹಾಗೆ ಗೋಡಂಬಿ ನಾನು ಪುಡಿ ಮಾಡ್ತಾಯಿದ್ದೀನಿ. ನೋಡಿ, ಒಂದು 10-15 ತಗೊಂಡಿದ್ದೇನೆ. ಗೋಡಂಬಿ ಪುಡಿನೂ ಆಯಿತು ನೋಡಿ, ಪುಡಿ ಮಾಡಿದ್ದು, ಪೇಸ್ಟ್ ಮಾಡಿಲ್ಲ.
ಇವಾಗ ಇದು ತರಿ ತರಿ ಪುಡಿಯಾಗಿದೆ. ಇನ್ನು ಇದಕ್ಕೆ ನಾವು ಫ್ರೈ ಮಾಡಿಟ್ಟ ಈರುಳ್ಳಿನ ಅರ್ಧ ಹಾಕೋಣ, ಫುಲ್ ಬೇಡ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಇದನ್ನು ಪೂರ್ತಿಯಾಗಿ ಪುಡಿ ಮಾಡೋಣ. ನೋಡಿ, ಇದನ್ನು ಇವಾಗ ನೈಸ್ ಪುಡಿ ಮಾಡಬೇಕು. ನೋಡಿ, ಈ ಥರ ಆಗಿರುತ್ತೆ ಇದು. ಇನ್ನು ನಾವು ಅಡುಗೆ ಸ್ಟಾರ್ಟ್ ಮಾಡೋಣ. ಇವಾಗ ಅದೇ ಬಾಣಲಿನ ನಾನು ತೊಳೆದಿಟ್ಟಿದ್ದೀನಿ. ಈರುಳ್ಳಿ ಫ್ರೈ ಮಾಡಿದ ಎಣ್ಣೆನೇ ಸ್ವಲ್ಪ ಹಾಕೋಣ. ನೋಡಿ, ಅದೇ ಈರುಳ್ಳಿ ಫ್ರೈ ಮಾಡಿದ ಎಣ್ಣೆನೇ ಹಾಕಿದ್ದೀನಿ, ಒಂದು 2.5 ಸ್ಪೂನ್ ಹಾಕಿದ್ದೀನಿ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ವ, ಅದನ್ನು ಹಾಕೋಣ, ಒಂದು 2 ಸ್ಪೂನಷ್ಟು. ಇದರ ಹಸಿ ವಾಸನೆ ಹೋದಾಗ ಒಂದು ಸಣ್ಣ 2 ತುಂಡು ಚಕ್ಕೆ, ಒಂದು 2 ಏಲಕ್ಕಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕು. ಮಸಾಲೆ ಜಾಸ್ತಿ ವಾಸನೆ ಬರಬಾರ್ದು. ಲವಂಗ, ಆಮೇಲೆ ನಮ್ಮ ಬಿರಿಯಾನಿ ಹೂವು ಇದೆ ಅಲ್ಲ, ಅದು ಇಷ್ಟನ್ನು ಹಾಕಿ ಮತ್ತೆ ಫ್ರೈ ಮಾಡಬೇಕು. ಇದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಸಿಮ್ಮಲ್ಲಿ ಇಟ್ಟಿದ್ದೀನಿ ಸ್ಟವ್, ಇಲ್ಲಾಂದರೆ ಸೀದು ಹೋಗ್ಬೋದು. ಈಗ ನಾವು ಪುಡಿ ಮಾಡಿಟ್ಟಿರುವ ಗೋಡಂಬಿ, ಆಮೇಲೆ ಹುರಿದಿಟ್ಟ ಈರುಳ್ಳಿ, ಆಮೇಲೆ ಕರಿಬೇವು ಎಲೆ ಇಷ್ಟನ್ನು ನಾವು ಪುಡಿ ಮಾಡಿಟ್ಟಿದ್ದೀವಲ್ವ, ಅದನ್ನು ಈಗ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಬೇಕು. ಇದನ್ನೊಂದು 2 ನಿಮಿಷ ಫ್ರೈ ಮಾಡಿದರೆ ಸಾಕು. ಇವಾಗ ನಮ್ಮ ಲಿವರ್ ಮತ್ತು ಗಿಝರ್ಡನ್ನು ಹಾಕ್ಕೊಳ್ಬೇಕು. ಈಗ ಅರಿಶಿನ ಪುಡಿ ಮತ್ತು ನಾನು ಉಪ್ಪು ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂಚೂರು ನೀರು ಹಾಕ್ಕೊಳ್ಳಿ. ನಿಮಗೆ ಗ್ರೇವಿ ಬೇಕಂದರೆ ಕೊನೆಯಲ್ಲಿ ನೀರು ಹಾಕ್ಕೊಳ್ಳೋಣ. ಒಂಚೂರು ನೀರು ಹಾಕಿ ಮಸಾಲೆಯೊಂದಿಗೆ ಬೇಯಬೇಕಿದು.
ನಮಗೆ gravy ಬೇಕು, ಹಾಗಾಗಿ ನಾನು ನೀರು ಹಾಕಿದ್ದೇನೆ. ಇವಾಗ ಒಂದೊಂದೇ ಪುಡಿ ಹಾಕಿ ನೋಡಿ. ಎರಡು ಸ್ಪೂನ್ ಅಂತಂದೆ, ಸಾರಿ, ಒಂದು ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದೆ, ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಆಮೇಲೆ ಕಾಲು ಜೀರಿಗೆ, ಕಾಲು ಟೀ ಸ್ಪೂನು ಗರಂ ಮಸಾಲೆ, ಆಮೇಲೆ ಕೊನೆಯಲ್ಲಿ ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹಾಕಲಿಕ್ಕಿದೆ. ಲೆಮನ್ ಹಾಕಿ, ಇನ್ನು ಕಾಶ್ಮೀರ್ ಚಿಲ್ಲಿ ಪೌಡರೆಲ್ಲ ಹಾಕಲಿಕ್ಕಿದೆ. ಈಗ ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಇದರಲ್ಲಿ ಒಂದು 10 ನಿಮಿಷ ಬೇಯಲಿ. ಗಿಝರ್ಡ್ ಆಗಲೇ ಬೆಂದಿದೆ ಅಲ್ವಾ, ಲಿವರ್ಗೆ ಜಾಸ್ತಿ ಟೈಮ್ ಬೇಡ ಬೇಯಲಿಕ್ಕೆ. ಇದು ನಾವು ಗೋಡಂಬಿ ಅಥವಾ ಬಾದಾಮಿ ಹಾಕೋದು ತಿಕ್ಕು ಬರಲಿಕ್ಕೋಸ್ಕರ. ನೋಡಿ, ನಮ್ಮ ಲಿವರ್ ಮಸಾಲೆ ಕರಿ ಇವಾಗ ರೆಡಿ ಆಗುತ್ತೆ. gravy ಚಪಾತಿ, ಅನ್ನ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ ಇದು. ನಿಮಗೆ ಇಷ್ಟು gravy ಬೇಡ ಅಂದರೆ ನೀವು ಸ್ವಲ್ಪ ಕಮ್ಮಿ ನೀರು ಹಾಕ್ಕೊಳ್ಳಿ. gravy ಬೇಡವೇ ಬೇಡ ಅಂದರೆ ಇನ್ನೂ ಸ್ವಲ್ಪ ಕಮ್ಮಿ ನೀರು ಹಾಕಿ. ನಮಗೆ ಬೇಕು ಅಂತ ಸ್ವಲ್ಪ ನೀರು ಹಾಕಿದ್ದೀವಿ ನಾವು. ಹಾಗೆ ನೋಡಿ, ಗೋಡಂಬಿ ಎಲ್ಲ ಹಾಕಿದ್ದಕ್ಕೆ ತಿಕ್ಕು ಬಂದಿದೆ ಇದು. ನೋಡಿ, ಇವಾಗ ಪೂರ್ತಿಯಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇನ್ನು ಕೊನೆಯಲ್ಲಿ ಸ್ಟವ್ ಆಫ್ ಮಾಡಿ ನಮ್ಮ ಇನ್ನು ಸ್ವಲ್ಪ ಹುರಿದಿಟ್ಟ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪಿದೆ ಅಲ್ವ, ಅದನ್ನೇ ಆ್ಯಡ್ ಮಾಡಬೇಕು. ಈಗ ನಮ್ಮ ಘಮ ಘಮ ರುಚಿಕರವಾದ gravy ರೆಡಿಯಾಯಿತು. ಈಗ ಹುರಿದಿಟ್ಟ ಏನು ಈರುಳ್ಳಿ ಆಮೇಲೆ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಒಂಥರ ಬಿರಿಯಾನಿ ಸ್ಮೆಲ್ ಬರ್ತಾಯಿದೆ ಮನೆ ಫುಲ್ಲು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ. ಈಗ ನಮ್ಮ ಗಿಝರ್ಡ್ ಮತ್ತು ಲಿವರ್ gravy ರೆಡಿಯಾಗಿದೆ. ಹಾಗೆ ನನ್ನ ಚಾನಲ್ನ ಅಥವಾ ನನ್ನ ವೀಡಿಯೋನ ಎಲ್ಲರೂ ನೋಡಿ ನನಗೆ ಬಹಳಷ್ಟು ಸಪೋರ್ಟ್ ಕೊಡಿ. ಇದೆಲ್ಲ ಮಾಡಬೇಕಂದ್ರೆ ನಾನೊಂದಷ್ಟು ಕಷ್ಟಪಡ್ತೀನಿ. ಸುಮ್ಮನೆ ಕೂತ್ಕೊಂಡು ಮಾತಾಡ್ಕೊಂಡು ಹೋಗುವಂತಹ ವಿಡಿಯೋ ಅಲ್ಲ. ನಿಮ್ಮದೆಲ್ಲ ಸಪೋರ್ಟ್ ಇರಲಿ, ಪ್ರೀತಿ ವಿಶ್ವಾಸ ಇರಲಿ. Tata, bye, see you, take care.